ಪಾತಬಾಗೇಪಲ್ಲಿ ಬೈಪರೆಡ್ಡಿ ಅಂತ ನನ್ನ ಹೆಸರು. ನಮಗೆ ಜಮೀನು 55 ಎಕರೆ ಇದೆ. ಅದರಲ್ಲಿ 30 ಎಕರೆ ಮಾತ್ರ ಮುಸುಕಿನ ಜೋಳ ಹಾಕಿದ್ವಿ. ಪ್ರೀಮಿಯಮ್ಮು ಎಕರೆಗೆ ಬಂದು 400 ರೂಪಾಯಿ ಕಟ್ಟಿದ್ವಿ. ಎಕರೆಗೆ ಬಂದು 12,000 ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ.
ಚಿಂತಾಮಣಿ ತಾಲೂಕು. ನಾನು 1.5 ಎಕರೆ ರಾಗಿ ಬೆಳೆ ಬೆಳೀತಾ ಇದ್ದೀನಿ. 550 ರೂಪಾಯಿ ಕಟ್ಟಿದ್ದೆ. 6,000 ಚಿಲ್ಲರೆ 800 ರೂಪಾಯಿ ಬಂತು. ಕೃಷಿ ಇಲಾಖೆಯಿಂದ ನಮ್ಮ ಫ್ರೆಂಡ್ಸಿಂದ ತಿಳಿದುಕೊಂಡು ಕಟ್ಟಿದ್ದೀನಿ.
ನಮಸ್ಕಾರ, ನನ್ನ ಹೆಸರು SV Mallikarjun ಅಂತ, ಬಾಗೇಪಲ್ಲಿ ತಾಲೂಕು ಗೂಳೂರು ಹೋಬಳಿಯಿಂದ ಬಂದಿದ್ದೀನಿ. ನಾನು 20 ಎಕರೆ ಜೋಳ ಹಾಕಿದ್ದೀನಿ ಲಾಸ್ಟ್ ಇಯರ್. ಈ ಇಯರ್ ಹಾಕಿದ್ದೀನಿ. ಲಾಸ್ಟ್ ಇಯರ್ ನನಗೆ 20 ಎಕರೆಗೆ ಬಂದು 2,68,000 ಬಂದಿದೆ.
ಆತ್ಮೀಯ ರೈತ ಬಂಧುಗಳೇ, ಫಸಲ್ ವಿಮಾ ಯೋಜನೆ ಬಹಳ ವರ್ಷದಿಂದ ಜಾರಿಯಲ್ಲಿದೆ. ಆದರೆ ಅನೇಕ ರೈತರು ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ಇದ್ರ ಉಪಯೋಗದಿಂದ ಹೊರಗಡೆ ಇರ್ತಕ್ಕಂಥವ್ರು ಬಹಳಷ್ಟು ಜನ ರೈತರಿದ್ದಾರೆ. ಒಂದು ಬಾರಿ ಮಳೆ ಬಿದ್ದು ನಿಮಗೆ 2% ನಷ್ಟ ಆಗ್ಬೋದು. ಆದರೆ ಮಳೆ ಇಲ್ಲದೆ ಅಥವಾ ಬೇರೆ ಯಾವುದೇ ಕಾರಣಕ್ಕೆ ಬೆಳೆ ನಷ್ಟ ಆದಾಗ ನಿಮಗೆ ಅದರ ಉಪಯೋಗ ಆಗುತ್ತೆ. ಕಳೆದ ಬಾರಿ 1900 ಕೋಟಿ 17 ಲಕ್ಷ ರೈತರಿಗೆ ದುಡ್ಡು ಬಂದಿದೆ. ಆ ರೀತಿನಲ್ಲಿ ನೀವು 2% ಅಷ್ಟೇ ಕಟ್ಟೋದು. ಖಾರಿಫ್ಗೆ 2%, ರಬಿಗೆ 1.5%. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಉಳಿದಂತ 48% ಪ್ರೀಮಿಯಂನು ನಾವು ಕಟ್ತೀವಿ. ರಾಷ್ಟ್ರದಲ್ಲಿ ಅತಿ ಹೆಚ್ಚು ಉಪಯೋಗ ಪಡ್ಕೊತಾ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರೈತರು. ವಿಮೆಯನ್ನ ಎಲ್ಲ ರೈತರು ಉಪಯೋಗಿಸ್ಕೋಬೇಕು ಅಂತೇಳಿ ನನ್ನ ವಿನಂತಿ.